ನಿಮ್ಮ ಆಧಾರ್ ನಂಬರಿಂದ ಬಹಳ ಜನರು ಸಿಮ್ ಕಾರ್ಡ್ ಅನ್ನು ಪರ್ಚೇಸ್ ಮಾಡಿರ್ಬೋದು, ಗೊತ್ತಾಯ್ತಲ್ವಾ? ಈಗ ಫಾರ್ ಎಕ್ಸಾಂಪಲ್ ನನ್ನ ಹೆಸರಲ್ಲಿ ಇನ್ನೊಬ್ಬರ, ಯಾಕಂದ್ರೆ ಸೈಬರ್ ಕ್ರಿಮಿನಲ್ಗಳು ಯಾರು ಕೂಡ ಅವರ ಹೆಸರಲ್ಲಿ ಸಿಮ್ ಕಾರ್ಡ್ ಪರ್ಚೇಸ್ ಮಾಡಲ್ಲ.
Yeah, correct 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 ಮಾಡಲ್ಲ, ಹೌದು.
ಅವ್ರೇನ್ ಮಾಡ್ತಾರೆ ಅಂದ್ರೆ ಬೇರೆಯವರ ಹೆಸರಲ್ಲಿ ಮಾಡಿರ್ತಾರೆ. ಸೊ ನಾನು ಚೆಕ್ ಮಾಡಬೇಕಾದ್ರೆ ನನ್ನ ಸಿಮ್ ಕಾರ್ಡ್ ನನ್ನ ಹೆಸರಲ್ಲಿ ಇದೆಯಾ ಅಥವಾ ನನ್ನ ಆಧಾರ್ ನಂಬರಿಂದ ಎಷ್ಟು ಸಿಮ್ ಕಾರ್ಡ್ ಇಶ್ಯೂ ಆಗಿದೆ.
ಹೇಗೆ ಅದು ಚೆಕ್ ಮಾಡೋದು?
ವೆರಿ ಸಿಂಪಲ್, ಗೂಗಲಿಗೆ ಹೋಗಿ ಟ್ಯಾಫ್ ಕಾಪ್ ಅಂತ ಟೈಪ್ ಮಾಡಿ, TAFCOP,
Okay
ಟ್ಯಾಫ್ ಕಾಪ್. ಈ ಲಿಂಕ್ ನೋಡಿ ಇಲ್ಲಿ, ಟ್ಯಾಫ್ ಕಾಪ್ ವೆಬ್ಸೈಟ್ಗೆ ನೀವು ವಿಸಿಟ್ ಮಾಡಿ.
okay okay.
ವಿಸಿಟ್ ಮಾಡುವಾಗ ನಿಮ್ಮ ನಂಬರ್ ಕೇಳುತ್ತದು, ನಿಮ್ಮ ನಂಬರ್ ಹಾಕಿ OTP ಬರುತ್ತೆ. ಹಾಕಿದ ತಕ್ಷಣ ನಿಮ್ಮ ಆಧಾರಿಂದ ಎಷ್ಟು ಸಿಮ್ ಕಾರ್ಡ್ಸ್ ಪರ್ಚೇಸ್ ಆಗಿದೆ ಅಂತ ಬರುತ್ತೆ.
Oh, very good information.
ನಾನು ಲಾಸ್ಟ್ ವೀಕ್ ಚೆಕ್ ಮಾಡುವಾಗ ನನಗೆ ಟೆನ್ಷನ್ ಆಗಿದೆ, 3 ನಂಬರ್ ತೋರಿಸ್ತಾ ಇದೆ, ನನ್ನ ಹತ್ರ ಒಂದೇ ಇರೋದು.
ಮತ್ತೆ ಏನು ಮಾಡಿದ್ರಾ?
ಆಗ ಅಲ್ಲಿ ಒಂದು not my number ಅಂತ ಒಂದು ಆಪ್ಷನ್ ಇದೆ, ಅದನ್ನು ಸಿಲೆಕ್ಟ್ ಮಾಡಬೇಕು. ಸಿಲೆಕ್ಟ್ ಮಾಡಿ ರಿಪೋರ್ಟ್ ಮಾಡಿದ್ರೆ ವಿದಿನ್ 5 ಸೆಕೆಂಡ್ಸ್ ನಿಮಗೆ ಡಿಪಾರ್ಟ್ಮೆಂಟ್ ಆಫ್ ಟೆಲಿಕಾಮ್ ಇಂದ ಮೆಸೇಜ್ ಬರುತ್ತೆ, we have requested, we have taken your case ಅಂತ ಬರುತ್ತೆ. ನಾನು ನಿನ್ನೆ ಚೆಕ್ ಮಾಡಿದೆ, ಆ 2 ನಂಬರ್ ಹೋಗಿದೆ.
ಡಿಲೀಟ್ ಆಗಿದೆ. Good. That see.